Welcome back to my class. Today we discuss about electricity in tenth classes uh, physics. ವಿದ್ಯುತ್ ಶಕ್ತಿ ಅನ್ನುವಂಥ ಲೆಸನ್ ಅಲ್ಲಿ ಈಗಾಗಲೇ ಎರಡು ವಿಡಿಯೋಸ್ ಮಾಡಿದ್ವಿ. ಇವತ್ತಿನ ಟಾಪಿಕ್ ಅಲ್ಲಿ ಫ್ಯಾಕ್ಟರ್ಸ್ ಆಫ್ ಅಫೆಕ್ಟಿಂಗ್ ರೆಸಿಸ್ಟೆನ್ಸ್ ಅಂತೇಳಿ ಕಲಿಯೋಣ. ಎಸ್, ಅದಕ್ಕಿಂತ ಬಿಫೋರ ರೆಸಿಸ್ಟೆನ್ಸ್ ಅಂಡ್ ರೆಸಿಸ್ಟಿವಿಟಿ ಅಂತೇಳಿ ನೋಡೋಣ. ರೆಸಿಸ್ಟರ್ ಅಂತಂದ್ರೆ ಏನು? Resistivity. Resist resistance is property of conductor ಅಂತ ಹೇಳ್ತೀವಿ. Resistance means property of conductor. Resistivity it is a characteristics of property ಅಂತೇಳಿ ಕರೆಯುವಂತದ್ದು. ಎಸ್, ಪ್ರಾಪರ್ಟಿ is material ಅಂತೇಳಿ ಕರೆಯುವಂತದ್ದು. ಹಂಗಿದ್ರೆ ಇವತ್ತಿನ ದಿವಸ ರೆಸಿಸ್ಟರ್ ಅಂತಂದ್ರೆ ಏನ, ರೆಸಿಸ್ಟಿವಿಟಿ ಅಂತಂದ್ರೆ ಏನ ಅಂತೇಳಿ ನಾವು ಕಲಿಯೋಣ. ಇದ್ರ ಮೇಲ್ಗಡೆ ಒಂದು ಸಮ್ ಬರುವಂತದ್ದು ಲಾಸ್ಟ್ ವಿಡಿಯೋಸ್ ಅಲ್ಲಿ. ಎಸ್, ಸಮ್ಗಳನ್ನ ಬಿಡಿಸ್ತಾ ಹೋಗೋಣ. ಎಸ್, ಅದಕ್ಕಿಂತ ಬಿಫೋರ್ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ರೆಸಿಸ್ಟೆನ್ಸ್ ಅಂತಂದ್ರೆ ನೋಡೋಣ. ಎಸ್, ಇಲ್ಲಿ ರೆಸಿಸ್ಟೆನ್ಸ್ ಡೈರೆಕ್ಟ್ ಪ್ರೊಪೋರ್ಷನಲ್ ಲೆಂತ್ ಅಂತೇಳಿ ಅನ್ನುವಂಥದ್ದು. ಇನ್ನು next one resistance in inverse proportional length by yes area. Next one resistor is equal to ಈ ಡೈರೆಕ್ಟ್ ಪ್ರೊಪೋರ್ಷನಲ್ ಅಥವಾ ಇನ್ವರ್ಸ್ ಪ್ರೊಪೋರ್ಷನಲ್ ಹೋದಾಗ ಅಲ್ಲಿ ರೋ ಅಂತೇಳಿ ಬರುತ್ತ. R is equal to rho length by area ಅಂತೇಳಿ ಅನ್ನುವಂಥದ್ದ. ಎಸ್, ಹಂಗಿದ್ರ ಈ ರೋ ಅನ್ನುವಂತ ಸಿಂಬಲ್ಸ್ ಅನ್ನ ನಾವು ಈ ಟೈಪ್ ಗುರುತಿಸ್ತೀವಿ. ಎಸ್, ರೋ ಅಂತಂದ್ರೆ ಏನು? Proper proportionality constant called as a resistivity. This is called rho ಅಂತೇಳಿ ನಾವು ಕರೆಯುವಂತದ್ದ. ಎಸ್, ಹಂಗಿದ್ರ ನೋಡ್ತಾ ಹೋಗೋಣ ಏನೇನೈತಿ ಏನೇನಿಲ್ಲ ಅಂತೇಳಿ. ಹಂಗಿದ್ರೆ first one resistance is equal to resistivity length by area ಅಂತೇಳಿ ಕರೆಯುವಂತದ್ದು. Yes, resistance resistivity length by area ಅಂತೇಳಿ ನಾವು ಕರೆಯುವಂತದ್ದ. ಎಸ್, ಇದ್ರ ಮೇಲ್ಗಡೆ ಒಂದು ಸಮ್ ಕೇಳುವಂತದ್ದು ನೋಡೋಣ ಏನೇನ್ ಇರುತ್ತ ಅಂತೇಳಿ. ಇಲ್ಲಿ ರೆಸಿಸ್ಟರ್ ಡೈರೆಕ್ಟ್ ಪ್ರೊಪೋರ್ಷನಲ್ ಅಂತೇಳಿ ನೋಡಿದಾಗ, ಎಸ್, ಆರ್ ಅಪ್ ಇದ್ದಾಗ ಅಥವಾ ರೆಸಿಸ್ಟರ್ ಅಪ್ ಇದ್ದಾಗ ಲೆಂತ್ ಅಪ್ ಆಗಿರುತ್ತ. ನೆಕ್ಸ್ಟ್ ಒನ್ ರೆಸಿಸ್ಟರ್ ಡೌನ್ ಆಗಿದ್ದಾಗ ಲೆಂತ್ ಡೌನ್ ಆಗಿರುತ್ತ ಅಂತೇಳಿ ನಾವು ಕರಿಬಹುದು. ಅದನ್ನೇ ಒಂದು ಎಕ್ಸಾಂಪಲ್ಸ್ ತಗೊಂಡಾಗ ಆರ್ ರೆಸಿಸ್ಟರ್ ಅಪ್ ಆಗಿದ್ದಾಗ ಲೆಂತ್ ಏನಾಗಿರುತ್ತ? ಅಪ್ ಆಗಿರುತ್ತ, ಅಂದ್ರ ಜಾಸ್ತಿ ಆಗಿರುತ್ತ ಅಂತ ನಾವು ಹೇಳ್ಬಹುದು. ನೆಕ್ಸ್ಟ್ ಒನ್ ಅದನ್ನೇ ಸೆಕೆಂಡ್ ಒನ್ ಎಕ್ಸಾಂಪಲ್ಸ್ ತಗೊಂಡಾಗ ಆರ್ ಡೌನ್ ಆಗಿತ್ತು ಅಂತಂದ್ರ ಲೆಂತ್ ಏನಾಗಿರುತ್ತ? ಡೌನ್ ಆಗಿರುತ್ತ ಅಂತೇಳಿ ನಾವು ಹೇಳ್ಬೋದು. ಈ ಒಂದು ಐಡಿಯಾಸ್ ಬೇಗ ನೋಡ್ಕೋಬಹುದು. Next one resistor inversal inversal ಪ್ರೊಪೋರ್ಷನಾಲಿಟಿ ನೋಡಿದಾಗ ಆರ್ ಡೌನ್ ಆಗಿತ್ತು ಅಂತಂದ್ರ ಏರಿಯಾ ಏನಾಗಿರುತ್ತ? ಎಸ್, ಜಾಸ್ತಿ ಆಗಿರುತ್ತ. ಆರ್ ಡೌನ್ ಇತ್ತು ಅಂತಂದ್ರೆ ಏರಿಯಾ ಜಾಸ್ತಿ ಆಗಿರುತ್ತ ಅಂತೇಳಿ ನೋಡಬಹುದು. ಎಸ್, ಇಲ್ಲಿ ನೋಡಿದಾಗ ನೆಕ್ಸ್ಟ್ ಒನ್ ಆರ್ ಅಪ್ ಆಗಿತ್ತು, ಜಾಸ್ತಿ ಆಗಿತ್ತು ಅಂತಂದ್ರೆ ಏರಿಯಾ ಏನಾಗಿರುತ್ತ? ಡೌನ್ ಆಗಿರುತ್ತ. ಇಲ್ಲಿ ಆರ್ ಅಪ್ ಆಗಿತ್ತು, ರೆಸಿಸ್ಟರ್ ಅಪ್ ಆಗಿತ್ತು ಅಂತಂದ್ರೆ ಏರಿಯಾ ಡೌನ್ ಆಗಿರುತ್ತ ಅನ್ನುವಂಥದ್ದು ಇದು ಒಂದು. ಇದ್ರ ಮೇಲ್ಗಡೆ ಒಂದು ಸಮ್ ಕೇಳುವಂತದ್ದು. ಎಸ್, ಯಾವ ಟೈಪ್ ಅಂತಂದ್ರೆ resistor resistivity length by area ಅಂತೇಳಿ ನೋಡಿದಾಗ ಎಸ್, ಆರ್ ಅಪ್ ಆಗಿತ್ತು ಅಂತಂದ್ರೆ ಲೆಂತ್ ಅಪ್ ಆಗಿರುತ್ತ. ಎಲ್ಲಿ ಆರ್ ರೆಸಿಸ್ಟರ್ ಡೈರೆಕ್ಟರ್ ಪ್ರೊಪೋರ್ಷನಲ್ ಅಂತ ನೋಡಿದಾಗ ಆರ್ ಅಪ್ ಆಗಿತ್ತು ಅಂತಂದ್ರೆ ಲೆಂತ್ ಅಪ್ ಆಗಿರುತ್ತ, ಆರ್ ಡೌನ್ ಆಗಿತ್ತು ಅಂತಂದ್ರೆ ಲೆಂತ್ನು ಡೌನ್ ಆಗಿರುತ್ತ. ಎಸ್, ಇನ್ನ ರೆಸಿಸ್ಟರ್ ಇನ್ವರ್ಸಲಿ ಪ್ರೊಪೋರ್ಷನಲ್ ಅಂತೇಳಿ ನೋಡಿದಾಗ ಆರ್ ಡೌನ್ ಇತ್ತು ಅಂತಂದ್ರ ಲೆಂತ್ ಅಪ್ ಆಗಿರುತ್ತ, ಆರ್ ಅಪ್ ಆಗಿದ್ದಾಗ ಲೆಂತ್ ಎಸ್ ಸಾರಿ ಇನ್ನ ಏರಿಯಾ ಡೌನ್ ಆಗಿರುತ್ತ ಅಂತೇಳಿ ನಾವು ಹೇಳ್ಬೋದು. ಇದ್ರ ಮೇಲ್ಗಡೆ ಒಂದು ಸಮ್ ಬರುತ್ತ. ಸಮ್ ಅನ್ನ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಅಥವಾ ಲಾಸ್ಟ್ ವಿಡಿಯೋಸ್ ಅಲ್ಲಿ ಎಲ್ಲಾ ಸಮ್ ಅನ್ನ ನೋಡೋಣ. Ohm's law, next one this resistor and resistivity and Joule's law ಒಳಗಡೆ ಒಂದು ಏಳೆಂಟು ಸಮ್ ಬರುವಂತವು ಎಲ್ಲಾ ಸಮ್ಗಳನ್ನ ನೋಡ್ತಾ ಹೋಗೋಣ. ಇನ್ನು ನೆಕ್ಸ್ಟ್ ಒನ್ ಬಂದ್ಬಿಟ್ಟು series resistors and parallel resistors ಅಂತೇಳಿ ಬರ್ತಾವ. ಎಸ್, ಸೀರೀಸ್ ರೆಸಿಸ್ಟರ್ಸ್ ಅಂತಂದ್ರೆ ಏನ, ಪ್ಯಾರಲಲ್ ರೆಸಿಸ್ಟರ್ಸ್ ಅಂತಂದ್ರೆ ಏನ, ಒಂದು ಡಯಾಗ್ರಾಮ್ ಹಾಕಿ ತೋರಿಸುವಂತದ್ದು. ಯಾವ ಟೈಪ್ ಇರುತ್ತ ಸೀರೀಸ್ ರೆಸಿಸ್ಟರ್ಸ್ ಇರುವಂತದ್ದು? ಇಲ್ಲಿ ಒಂದು ಡಯಾಗ್ರಾಮ್ ಇದೆ. ಇದು ಸೀರೀಸ್ ಅಂತಂದ್ರ ಇಲ್ಲಿ ಒಂದಕ್ಕೊಂದು ಇದು ರೆಸಿಸ್ಟರ್ ಸಿಂಬಲ್ಸ್ ಅಂತ ಹೇಳಿ ನಾವು ಕರಿತೀವಿ. ಇದು ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಆಗುವಂತ ಹೋಗುವಂತದ್ದು. ಇವಕ್ಕೆ ಏನಂತ ನಾವು ಕರಿತೀವಿ? Series resistors. ಹಂಗಿದ್ರೆ ಇಲ್ಲಿ ಎಲೆಕ್ಟ್ರಿಕ್ ಕರೆಂಟ್ ಒಂದೇ ವೈರ್ ಒಳಗಡೆ ಸಪ್ಲೈ ಆಗುವಂತದ್ದು, ಒಂದೇ ವೈರ್ ಒಳಗಡೆ ಸಪ್ಲೈ ಆಗುವಂತದ್ದು. ನೆಕ್ಸ್ಟ್ ಒನ್ ವೋಲ್ಟ್ ಏನಾಗಿರುತ್ತ? ಸೇಮ್ ಆಗಿರುತ್ತ ಅಂತೇಳಿ ನಾವು ಹೇಳ್ತೀವಿ. ಹಂಗಿದ್ರ ನೋಡ್ತಾ ಹೋಗೋಣ, ಬ್ಯಾಟ್ರಿ ಸೆಲ್ಸ್ ಇದೆ, next one electric current supply ಆಗ್ತಾ ಇದೆ, ರೆಸಿಸ್ಟರ್ಸ್ ಒಂದೇ ಇದಾವ ಅಂದ್ರೆ ಸೀರೀಸ್ ಆಗಿ ಅದಾವ, one by one one by one ಹಂಗೆ ಇದಾವ ಅಂತೇಳಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿದಾಗ resistors are connected in series. ಇಲ್ಲಿ ಎಲೆಕ್ಟ್ರಿಕ್ ಕರೆಂಟ್ ಸೇಮ್, ಈ ಎಲ್ಲದಕ್ಕೂ ಎಲೆಕ್ಟ್ರಿಕ್ ಕರೆಂಟ್ ಏನಾಗ್ತಾ ಇದೆ? ಸೇಮ್ ಆಗ್ತಾ ಇದೆ. ಎಸ್, ಇಲ್ಲಿ ಬಲ್ಬ್ ಇತ್ತು ಅಂತಂದ್ರ ಅದೇ ಎಕ್ಸಾಂಪಲ್ಸ್ ಅನ್ನ ನಾ ಇಲ್ಲಿ ಕೊಟ್ಟಿದ್ದು. ಇಲ್ಲಿ ಬಲ್ಬ್ ಇತ್ತು ಅಂತಂದ್ರ this is a series resistors, this is a parallel resistors. Series resistors ಅಲ್ಲಿ ಬಲ್ಬ್ ಹೋಗುವಂತ ಕರೆಂಟು ಎಲೆಕ್ಟ್ರಿಕ್ ಕರೆಂಟು, ಅದೇ ಕರೆಂಟ್ ನೆಕ್ಸ್ಟ್ ಒನ್ ಫ್ರಿಜ್ ಗೆ ಹೋಗುವಂತದ್ದು. ಇಲ್ಲಿ ಜೀರೋ ಪಾಯಿಂಟ್ ಫೈವ್ ತಗೊಂಡ್ ವೋಲ್ಟ್ ತಗೊಂಡಂತ ಕರೆಂಟು ಇಲ್ಲಿ ಎಸ್ ಜೀರೋ ಪಾಯಿಂಟ್ ಟೆನ್ ಅಥವಾ ಒನ್ ಪಾಯಿಂಟ್ ಟೂ ಆದ್ರೂ ತಗೋಬಹುದು, ಇಲ್ಲಿ ಒನ್ ಪಾಯಿಂಟ್ ಒನ್ ಆದ್ರೂ ತಗೋಬಹುದು ಟಿವಿಯಲ್ಲಿ. ಹಂಗಿದ್ರ ಸೇಮ್ ವೈರ್ ಅಲ್ಲಿ ಕರೆಂಟ್ ಏನಾಗ್ತಾ ಇದೆ? ವೋಲ್ಟ್ ಡಿಫರೆನ್ಸ್ ಆಗ್ತಾ ಇದೆ.
ಡಿಫರೆನ್ಸ್ ಏನಿಲ್ಲ, ಸೇಮ್ ಆಗ್ತಾ ಇದೆ. ಎಲೆಕ್ಟ್ರಿಕ್ ಕರೆಂಟ್ ಅಲ್ಲಿ ಒಂದೇ ವೈರ್ ಅಲ್ಲಿ ಸೇಮ್ ರೆಸಿಸ್ಟರ್ಸ್ ಸೀರೀಸ್ ಇದ್ದಾಗ ಎಸ್ ಎಲೆಕ್ಟ್ರಿಕ್ ಕರೆಂಟ್ ಸೇಮ್ ಆಗ್ತಾ ಇದೆ, ವೋಲ್ಟ್ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಈ volt distribute means this is a one point zero point five R one R two this is R three ಅಂತೇಳಿ ನಾವು ಕರೆಯುವಂತದ್ದು. ಎಸ್, ನೋಡ್ತಾ ಹೋಗೋಣ ಏನೇನಾಗತ್ತ ಏನೇನಿಲ್ಲ ಅಂತೇಳಿ. ಅದೇ ಟೈಪ್ ನೆಕ್ಸ್ಟ್ ಒನ್ ಇಲ್ಲಿ ನಾವು ತ್ರೀ ಸೆಲ್ಸ್ ಅನ್ನ ನಾವು ತಗೊಂಡಿವಿ ಅಂತಂದ್ರ volt is equal to V one V two V three ಅಂದ್ರೆ ವೋಲ್ಟ್ ಡಿವಿಷನ್ಸ್ ಹಾಕುವಂತ ಹೋಗತಿ. ವೋಲ್ಟ್ ಫಸ್ಟ್ ಒನ್ ಇದ್ದಲ್ಲಿ ಸೆಕೆಂಡ್ ಒನ್ ವೋಲ್ಟ್ ಅಲ್ಲಿ ಚೇಂಜಸ್ ಬರುತ್ತೆ, next one third one volt ಇದ್ದಲ್ಲಿ ಚೇಂಜಸ್ ಬರುತ್ತೆ. ಅದೇ ನಾವು ಐದ್ ಸೆಲ್ಸ್ ಅನ್ನ ತಾವು ತಗೊಂಡಾಗ ಅಥವಾ ಬ್ಯಾಟರಿಯನ್ನ ನಾವು ತಗೊಂಡಾಗ ಇಲ್ಲಿ V one V two volt one volt two volt three volt four volt five ಅಂತೆ ನಾವು ಹೇಳ್ಬೋದು. ಯಾಕಂತಂದ್ರ ಅಲ್ಲಿ volt this is a distributed. Yes, ಬಲ್ಬಿಗೂ distribute ಇದೆ, ನೆಕ್ಸ್ಟ್ ಒನ್ ಫ್ರಿಜ್ಗೂ ಡಿಸ್ಟ್ರಿಬ್ಯೂಟ್ ಇದೆ, ನೆಕ್ಸ್ಟ್ ಒನ್ ಟಿವಿಗೂ ಡಿಸ್ಟ್ರಿಬ್ಯೂಟ್ ಇದೆ. ಬಟ್ ಎಲೆಕ್ಟ್ರಿಕ್ ಕರೆಂಟ್ ಸೇಮ್ ಇದೆ, ಎಲ್ಲದಕ್ಕೂ ಎಲೆಕ್ಟ್ರಿಕ್ ಕರೆಂಟ್ ಒಂದೇ ಹೋಗುವಂತದ್ದು. ಬಟ್ ವೋಲ್ಟ್ ಅವು ಜಗ್ಕೊಳ್ಳುವಂತ ವೋಲ್ಟ್ ಚೇಂಜಸ್ ಆಗಿದೆ ಅಂತೇಳಿ ನಾವು ಹೇಳ್ಬೋದು. ಇದು volt is equal to electric current resistivity or resistor ಅಂತ ನಾವು ಕರಿಬಹುದು. ನೆಕ್ಸ್ಟ್ ಒನ್ ಅದನ್ನೇ ಸಿಂಬಲ್ ಆಗಿ ಬರಿಬಹುದು R S. R S means series resistor in series, resistor in series is equal to R one R two R three. Yes, R one eight ಇತ್ತು ಅಂತಂದ್ರ ಆರ್ ಟು ನೈನ್ ಇರುತ್ತ, ಆರ್ ತ್ರೀ ಟೆನ್ ಇರುತ್ತ. ಈ ಟೈಪ್ ನಾವು ಬರೀಬಹುದು R S S direct R three ಅಂತೇಳಿ ನಾವು ಬರಿಬಹುದು. This is a series resistors ಅಂತೇಳಿ ನಾವು ಕರಿತೀವಿ. ಇನ್ನು ಪ್ಯಾರಲಲ್ ರೆಸಿಸ್ಟರ್ಸ್ ಹೆಂಗಿರುತ್ತ? ಪ್ಯಾರಲಲ್ ರೆಸಿಸ್ಟರ್ಸ್ ಅಂತಂದ್ರೆ ನಾವು ಆಲ್ರೆಡಿ ಕಲ್ತಿರುವಂತದ್ದ ಇದೇ ಸಿಂಬಲ್ ಒಳಗಡೆನ ಯಾವ ಟೈಪ್ ನಾವು ಡಿವಿಷನ್ಸ್ ಮಾಡ್ತೀವಿ, ಈ ಟೈಪ್ ನಾವು ಡಿವಿಷನ್ಸ್ ಮಾಡ್ತೀವಿ. ಇದು ಎಲೆಕ್ಟ್ರಿಕ್ ವೈರ್, ಈ ವೈರ್ ಏನಾಗ್ತಾ ಇದೆ, ಎಸ್ ಸೀರೀಸ್ ಚೇಂಜಸ್ ಇದೆ, ಸೀರೀಸ್ ಚೇಂಜಸ್ ಇದೆ. ಎಸ್, ಈ ಟೈಪ್ ನಾವು ಸೀರೀಸ್ ಅನ್ನ ಚೇಂಜಸ್ ಮಾಡಿದಾಗ this is R one, this is R two, this is R three ಅಂತೇಳಿ ನಾವು ಡಿವಿಷನ್ಸ್ ಮಾಡ್ತೀವಿ. ಹಂಗಿದ್ರ ಇಲ್ಲಿ ಕರೆಂಟು ಬಂದಿದೆ, ಕರೆಂಟ್ ಸೇಮ್ ಅಲ್ಲ, ಡಿಸ್ಟ್ರಿಬ್ಯೂಟ್ ಆಗಿದೆ. ಕರೆಂಟ್ ಏನ್ ಮಾಡ್ತಾ ಇದೆ, ಎಲೆಕ್ಟ್ರಿಕ್ ಕರೆಂಟು ಇಲ್ಲಿ ಒಂದು ವೈರ್ ಹೋಗ್ತಾ ಇದೆ, ಇಲ್ಲಿ ಒಂದು ವೈರ್ ಇದೆ, ಇಲ್ಲಿ ಒಂದು ವೈರ್ ಇದೆ. ಬಟ್ ವೋಲ್ಟ್ ಏನಾಗ್ತಾ ಇದೆ, ಇಲ್ಲಿ ಸೇಮ್ ಇದೆ, ವೋಲ್ಟ್ ಸೇಮ್ ಇದೆ ಅಂತ ನಾವು ನೋಡ್ಬೋದು. ಯಾವ ಟೈಪ್ ನೋಡೋಣ ಅಂತಂದ್ರ V volt this is a same, Electric current distributed. Yes, ಇಲ್ಲಿ ಎಲೆಕ್ಟ್ರಿಕ್ ಕರೆಂಟ್ ಪಾಸ್ ಆಗುವಂತದ್ದು. ಇಲ್ಲಿ ಟಿವಿ ಇತ್ತು, ಸಾರಿ, ನಾ ಬಲ್ಬ್ ಇತ್ತು ಅಂತಂದ್ರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕರೆಂಟ್ ಅನ್ನ ಅದು ತಗೊಳ್ಳುವಂತದ್ದು. ನೆಕ್ಸ್ಟ್ ಒನ್ ಇಲ್ಲಿ ಫ್ರಿಜ್ ಇರ್ತೈತಿ ಅಂತ ನಾವು ತಿಳ್ಕೊಳ್ಳೋಣ. ಈ ಫ್ರಿಜ್ ಎಷ್ಟು ಬೇಕೋ ಅಷ್ಟು ತಗೊಳ್ಳುವಂತದ್ದು. ನೆಕ್ಸ್ಟ್ ಒನ್ ಟಿವಿ ಇತ್ತು ಅಂತಂದ್ರ ಅದು ಎಷ್ಟು ಬೇಕೋ ಅಷ್ಟು ತಗೊಳ್ಳುವಂತದ್ದು. ಹಂಗಿದ್ರ ಇಲ್ಲಿ ವೋಲ್ಟು ಸೇಮ್ ಆಗಿದೆ, ವೋಲ್ಟ್ ಸಾರಿನ ವೋಲ್ಟ್ ಸೇಮ್ ಆಗಿದೆ, ಎಲೆಕ್ಟ್ರಿಕ್ ಕರೆಂಟು ಡಿಸ್ಟ್ರಿಬ್ಯೂಟ್ ಆಗಿದೆ. ಅದಕ್ಕೂ ಬಲ್ಬ್ ಹೋಗುವಷ್ಟು ಹೋಗ್ತಾ ಇದೆ. ನೆಕ್ಸ್ಟ್ ಒಂದು ಟಿವಿಗೆ ಹೋಗುವಷ್ಟು ಹೋಗ್ತಾ ಇದೆ. ನೆಕ್ಸ್ಟ್ ಒನ್ ಫ್ರಿಜ್ ಹೋಗುವಷ್ಟು ಅದು ಹೋಗ್ತಾ ಇದೆ. ಅದನ್ನೇ ಈ ಟೈಪ್ ನಾವು ಬರಿಬಹುದು. ತ್ರೀ ಸೆಲ್ಸ್ ಅನ್ನ ತಗೊಂಡಾಗ electric current I one, electric current one, yes, I two, I three ಅಂತೇಳಿ ನಾವು ತಗೋಬಹುದು. ಅಂದ್ರೆ ಡಿಸ್ಟ್ರಿಬ್ಯೂಟ್ ಆಗಿದೆ. Yes, electric current it is a distributed. Next one ಈಗ ಐದು ತಗೊಂಡಿವಿ ಅಂತಂದ್ರ I one, I two, I three, I four, I five ಅಂತೇಳಿ ನಾವು ಹೇಳ್ಬಹುದು. Yes, V is equal to I R ಅಂದ್ರೆ ವೋಲ್ಟ್ ಸೇಮ್ ಇದೆ, ಐ ಮತ್ತು ಆರ್ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತೇಳಿ ನಾವು ಹೇಳ್ಬೋದು. ಅದನ್ನೇ ಈಗ ತಗೋಬಹುದು. One by R P is equal to one by R one, R two, R three ಅಂತೆ ನಾವು ಹೇಳ್ಬೋದು. ಎಸ್, ಇಲ್ಲಿ ನಾವು ಸಿಂಬಲ್ಸ್ ಕೊಟ್ಟಿರುವ ಹಾಗೆ this is a series resistor, this is a parallel resistor. ಇಲ್ಲಿ ಎಲ್ಲಾ ಕಡೆ ಒಂದೇ ಫ್ಲೋ ಆಗುವಂತದ್ದು, ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಗುವಂತದ್ದು. ಸೀರೀಸ್ ರೆಸಿಸ್ಟರ್ ಅಲ್ಲಿ ಯಾವ್ದು ಸೇಮ್ ಇದೆ? ಎಲೆಕ್ಟ್ರಿಕ್ ಕರೆಂಟ್ ಸೇಮ್ ಇದೆ, ಎಲ್ಲದಕ್ಕೂ ಒಂದೇ ಹೋಗ್ತಾ ಇದೆ. ಬಟ್ ಪ್ಯಾರಲಲ್ ರೆಸಿಸ್ಟರ್ ಅಲ್ಲಿ ಎಲೆಕ್ಟ್ರಿಕ್ ಕರೆಂಟ್ ಡಿಸ್ಟ್ರಿಬ್ಯೂಟ್ ಆಗಿದೆ. ಇಲ್ಲಿ ಸೇಮ್ ವೋಲ್ಟ್ ಇದ್ರೆ ಇಲ್ಲಿ ಎಲೆಕ್ಟ್ರಿಕ್ ಕರೆಂಟ್ ಎಸ್ ಸಾರಿ ನ ವೋಲ್ಟ್ ಸೇಮ್ ಆಗಿರುವಂತದ್ದು. ಅದನ್ನೇ ಈ ಟೈಪ್ ಬರಿಬಹುದು. This is a series and a parallel. ಇದು ಸೀರೀಸ್ ಅಂತೇಳಿ ನಾವು ತಿಳ್ಕೊಳ್ಳೋಣ, ಇದು ಪ್ಯಾರಲಲ್ ಅಂತೇಳಿ ತಿಳ್ಕೊಳ್ಳೋಣ. ಇದು ಸೇಮ್ ಅಂತೇಳಿ ನಾವು ಬರೆಯೋಣ, ಸೇಮ್ ಡಿಸ್ಟ್ರಿಬ್ಯೂಟೆಡ್. ಎಸ್, ಹಂಗಿದ್ರ series in series resistor in series, yes, ಯಾವ ಟೈಪು? ಎಲೆಕ್ಟ್ರಿಕ್ ಕರೆಂಟ್ ಸೇಮ್ ಇರೋದು, ಡಿಸ್ಟ್ರಿಬ್ಯೂಟ್ ಯಾವ್ದಾಗಿದೆ? ವೋಲ್ಟ್ ಆಗಿದೆ, ವೋಲ್ಟ್ ಆಗಿದೆ ಅಂತ ನಾವು ಹೇಳ್ಬೋದು. Next one in parallel, yes, resistor in parallel same volt distribute electric current ಅಂತ ನಾವು ಹೇಳ್ಬೋದು. This is called series resistor and parallel resistor ಅಂತ ನಾವು ಕರಿತೀವಿ. ಎಸ್, ಇದ್ರ ಮೇಲ್ಗಡೆನೂ ಒಂದ್ ಎರಡು ಸಮ್ ಬರುವಂತದ್ದು ಲಾಸ್ಟ್ ಕ್ಲಾಸಸ್ ಅಲ್ಲಿ ಅದನ್ನ ನಾವು ಬಿಡಿಸೋಣ.